ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚನ್ನ. ಈ ಒಂದು ವಿಡಿಯೋದಲ್ಲಿ 7ನೇ ತರಗತಿ ಸಮಾಜ ವಿಜ್ಞಾನ ಪಠ್ಯಪುಸ್ತಕ ಪರಿಶುದ್ಧ 2024 ಇದು ಭಾಗ 1 ಪುಸ್ತಕ ಇದು. ಓಕೆನಾ? ಈ ಒಂದು ಭಾಗ 1 ಪುಸ್ತಕದೊಳಗೆ ನಾವು ಪ್ರೀವಿಯಸ್ ಕ್ಲಾಸ್ ನಾವು ಏನೆಲ್ಲ ತಿಳ್ಕೊಂಡು ಯಾವೆಲ್ಲ ಪಾಠಗಳು ತಿಳ್ಕೊಂಡು ನೋಡಿದ್ರೆ, ಇತಿಹಾಸದೊಳಗೆ ನೋಡಿದ್ರೆ 1, 2, 3ನೇ ಪಾಠದ ಅಭ್ಯಾಸ ಬಗ್ಗೆ ತಿಳ್ಕೊಂಡ್ವಿ. ಆ ನಂತರ ಪೌರನೀತಿಯಲ್ಲಿ ಮೊದಲನೇ ಒಂದು ಅಧ್ಯಾಯ, ಭೂಗೋಳದಲ್ಲಿ ಮೊದಲನೇ ಒಂದು ಅಧ್ಯಾಯ ಇಲ್ಲಿ ನೋಡ್ತಾ ಇದೀವಿ. ಓಕೆನಾ? ಇವೆಲ್ಲ ಒಂದು ಅಭ್ಯಾಸಗಳೊಂದು ಪ್ರಶ್ನೆ ತಿಳ್ಬೇಕಾ, ಲಿಂಕ್ ಡಿಸ್ಕ್ರಿಪ್ಷನ್ ಇರ್ತೀನಿ, ಅಲ್ಲಿ ಕ್ಲಿಕ್ ಮಾಡೋಕೆ ನೀವು ಆ ಎಲ್ಲ ವಿಡಿಯೋ ನೋಡಬಹುದು. ಅದೇ ರೀತಿ ಈ ಒಂದು ತರಗತಿಯಲ್ಲಿ ಏನ್ ತಿಳ್ಕೊಳ್ತಾ ಇದೀವಿ ಅಂದ್ರೆ 10ನೇ ತರಗತಿ ಕೇಂದ್ರ ಸರ್ಕಾರದ ಅಭ್ಯಾಸದ ಬಗ್ಗೆ ನಾವು ತಿಳಿತಾ ಇದೀವಿ, ರೈಟ್? ಹಾಗಾದ್ರೆ ಈ ಒಂದು ವಿವರಣೆ ಅಂತಕ್ಕಂಥದ್ದು ಇಷ್ಟು ಆಯ್ತು. ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋದಲ್ಲಿ ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗಾದ್ರೆ ಈ ಒಂದು ಅಧ್ಯಯನ ಅಧ್ಯಾಯ 10 ಕೇಂದ್ರ ಸರ್ಕಾರದ ಅಭ್ಯಾಸಗಳ ಬಗ್ಗೆ ನಾವು ತಿಳಿತಾ ಹೋಗೋಣ. ಓಕೆನಾ? ಓಕೆ, ಇಲ್ಲಿ ನೋಡಿ ಮಕ್ಕಳೇ, ಅಭ್ಯಾಸಗಳು ಅಂತ ಕೊಟ್ಟಿದ್ದಾರೆ. ಮೊದಲನೇ ರೋಮನಕ್ಕೆ ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ ಅಂತ ಕೊಟ್ಟಿದ್ದಾರೆ. ಈ ಒಂದು ಬಿಟ್ಟ ಸ್ಥಳಗಳು ನೋಡ್ತಾ ಹೋಗೋಣ, ಯಾವ ರೀತಿ ನೋಟ್ಸ್ ಬೇಕಂತ ತಿಳಿಸ್ತಾ ಹೋಗ್ತಾನೆ. ಇಲ್ಲಿ ನೋಡಿ ಮಕ್ಕಳೇ, ಇಲ್ಲಿ ಪೌರನೀತಿ ಅಂತಕ್ಕಂಥದ್ದು ಚಿಕ್ಕನ ಅಕ್ಷರದಲ್ಲಿ ಬರೀ. ಅದೇ ರೀತಿ ಅಧ್ಯಯನ 10 ಅಂತಕ್ಕಂಥದ್ದು ಅಧ್ಯಾಯ 10 ಅಂತ ಚಿಕ್ಕನ ಅಕ್ಷರದಲ್ಲಿ ಬರೀ. ಓಕೆ, ಇದು ಪೌರನೀತಿಯ ಒಂದು ಪಾಠ ಅಂತಕ್ಕಂಥ ನಿಮಗೆ ಗೊತ್ತಾಗುತ್ತೆ ಈ ರೀತಿಯಾಗಿ ಬರೆದಾಗ. ಅಂದ್ರೆ ಈ ಪಾಠದ ಶೀರ್ಷಿಕೆ, ಪಾಠದ ಹೆಸರಿದಿಲ್ಲ ಕೇಂದ್ರ ಸರ್ಕಾರ ಅಂತಕ್ಕಂಥದ್ದನ್ನ ದಪ್ಪನ ಅಕ್ಷರದಲ್ಲಿ ಬರೀ, ಕೆಳಗಡೆ ಅಂಡರ್ಲೈನ್ ಮಾಡಿ. ಅಂದ್ರೆ ಈ ಒಂದು ಪಾಠವನ್ನು ಯಾವತ್ತು ಬರಿತಾ ಇರ್ತಾರ ಒಂದು ಡೇಟ್ ಅನ್ನ ಇಲ್ಲಿ ಮೆನ್ಷನ್ ಮಾಡಿ. ಓಕೆ ಮಕ್ಕಳೇ, ಇಲ್ಲಿ ನೋಡಿ, ಮೊದಲನೇದಾಗಿ ಅಭ್ಯಾಸಗಳು ಅಂತ ಇದೆ. ಮೊದಲನೇ ರೋಮನಕ್ಕೆ ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ ಅಂತ ಕೊಟ್ಟಿದ್ದಾರೆ. ಹೌದಾ? ಮೊದಲನೇ ನೋಡಿ, ಭಾರತ ಗಣರಾಜ್ಯದ ಅತ್ಯುನ್ನತ ಅಧಿಕಾರಿ ಯಾರಾಗಿರ್ತಾರೆ ಅಂದ್ರೆ ರಾಷ್ಟ್ರಪತಿಗಳಾಗಿರ್ತಾರೆ. ರಾಷ್ಟ್ರಪತಿಗಳಾಗಿರ್ತಾರೆ. ಓಕೆ, ಅಂತ ಎರಡನೇ ನೋಡಿ, ಸಂಸತ್ತಿನ ಎರಡು ಸದನಗಳು ಡ್ಯಾಶ್ ಮತ್ತು ಡ್ಯಾಶ್. ಯಾವ ಎರಡು ಸದನಗಳಂದ್ರೆ ಮೊದಲನೇದು ಲೋಕಸಭೆ ಅಂತಕ್ಕಂಥದ್ದು, ಅದಾನಂತರ ರಾಜ್ಯಸಭೆ ಅಂತಕ್ಕಂಥದ್ದು, ರಾಜ್ಯಸಭೆ. ಓಕೆ, ಅಂತ ಮೂರನೇ ನೋಡಿ, ಸಂಸತ್ತಿನ ಕೆಳಮನೆಯನ್ನು ಡ್ಯಾಶ್ ಎನ್ನುತ್ತಾರೆ. ಏನಂತಾರೆ ಕೆಳಮನೆ ಏನಂದ್ರಿಗಿನ ಲೋಕಸಭೆ. ಓಕೆನಾ? ಅಂತ ನಾಲ್ಕನೇದು, ರಾಜ್ಯಸಭೆಯ ಸದಸ್ಯರ ಅಧಿಕಾರಿ ಅವಧಿ ಡ್ಯಾಶ್ ವರ್ಷ. ಎಷ್ಟು ವರ್ಷ? 6 ವರ್ಷ ಅಂತಕ್ಕಂಥದ್ದು. ಓಕೆ, ಇಲ್ಲ ಆಲ್ರೆಡಿ ವರ್ಷ ಅಂತಂದ್ರೆ 6 ಬರ್ದಗಳು ಓಕೆನಾ? ಓಕೆ ನೋಡಿ, ಈಗ ನಾವು ಬಿಟ್ಟ ಸ್ಥಳ ತಿಳ್ಕೊಂಡ್ವಿ. ಆ ನಂತರ ಏನಿದೆ ಅಂದ್ರೆ ಎರಡನೇ ಒಂದು ರೋಮನಕ್ಕೆ ಗುಂಪುಗಳಲ್ಲಿ ಚರ್ಚಿಸಿ ಉತ್ತರಿಸಿ ಅಂತಿದೆ. ಇದು ನೋಡ್ತಾ ಹೋಗೋಣ. ಓಕೆನಾ? ಎರಡನೇ ರೋಮನಕ್ಕೆ ಗುಂಪುಗಳಲ್ಲಿ ಚರ್ಚಿಸಿ ಉತ್ತರಿಸಿ ಅಂತಿದೆ. ಮೊದಲನೇ ಪ್ರಶ್ನೆ, ಕೇಂದ್ರ ಸರ್ಕಾರದ 3 ಅಂಗಗಳು ಯಾವುವು, ಇವುಗಳ ಕಾರ್ಯಗಳು ಯಾವುವು ಅಂತ ಕೇಳಿದ್ರೆ. ಓಕೆನಾ? ಉತ್ತರ ಅಂತಕ್ಕಂಥದ್ದು ಮೊದಲು ನೋಡ್ತಾ ಹೋಗೋಣ. ಕೇಂದ್ರ ಸರ್ಕಾರದ 3 ಅಂಗಾಂಗಗಳೆಂದರೆ ಅಂತಕ್ಕಂಥದ್ದು ಬರ್ದು ಯಾವ್ಯಾವು ಅಂದ್ರೆ ಮೊದಲನೇದು ಶಾಸಕಾಂಗ, ಎರಡನೇದು ಕಾರ್ಯಾಂಗ, ಮೂರನೇದು ನ್ಯಾಯಾಂಗ ಅಂತಕ್ಕಂಥದ್ದು ನೋಡ್ತೇವೆ. ಓಕೆನಾ? ಇಲ್ಲಿ ಪ್ರಶ್ನೆ ಇನ್ನೊಂದು ಕೇಳಿದ್ರೆ ಇವುಗಳ ಕಾರ್ಯಗಳು ಯಾವುವು ಅಂತ ಕೇಳಿದ್ರೆ ಇದು ಬರಿಬೇಕಾಗುತ್ತೆ. ಇವುಗಳ ಕಾರ್ಯಗಳು ಅಂತಕ್ಕಂಥದ್ದು ಬರ್ದು ಕೆಳಗೆ ಬರಿತಾ ಹೋಗ್ತೇನೆ ನೋಡಿ.
ಮೊದಲನೇದಲ್ಲಿ ಶಾಸಕಾಂಗ ಅಂತ ಬರೀ. ಶಾಸಕಾಂಗ ಯಾವ ಕಾರ್ಯ ಮಾಡ್ತದೆ ನೋಡಾಗ, ಶಾಸಕಾಂಗವು ಕಾನೂನುಗಳು ಅಥವಾ ಶಾಸನಗಳನ್ನು ಮಾಡುವುದು. ಓಕೆನಾ? ಶಾಸನಗಳನ್ನು ಮಾಡ್ತದೆ, ಕಾನೂನುಗಳು ಮಾಡ್ತದೆ. ಆನಂತರ ಕಾರ್ಯಾಂಗ ಏನ್ ಮಾಡ್ತದೆ ಅಂದ್ರೆಗಿನ, ಕಾರ್ಯಾಂಗ ಇದು ಶಾಸನಗಳನ್ನು ಆಡಳಿತದ ಮುಖಾಂತರ ಕಾರ್ಯರೂಪಕ್ಕೆ ತರ್ತದೆ, ಕಾರ್ಯರೂಪಕ್ಕೆ ತರದೆ ಕಾರ್ಯಾಂಗ. ನ್ಯಾಯಾಂಗ ಅಂತಂದ್ರೆಗಿನ ನ್ಯಾಯಾಂಗವು ನ್ಯಾಯ ನಿರ್ಣಯ ನೀಡುತ್ತದೆ ಅಂತಕ್ಕಂಥದ್ದು. ಓಕೆನಾ ಮಕ್ಕಳೇ? ಎರಡನೇ ಒಂದು ಪ್ರಶ್ನೆ ನೋಡಿ, ಲೋಕಸಭಾ ಸದಸ್ಯರ ಅರ್ಹತೆಗಳು ಯಾವುವು ಅಂತ ಕೇಳಿದ್ರೆ, ಓಕೆನಾ? ಉತ್ತರ, ಲೋಕಸಭಾ ಸದಸ್ಯರ ಅರ್ಹತೆಗಳು ಅಂತ ಬರ್ದು ಇಲ್ಲಿ ನಾನು ಪಾಯಿಂಟ್ ವೈಸ್ ನಿಮಗೆ ತಿಳಿಸ್ತಾ ಇದ್ದೀನಿ. ಓಕೆನಾ? ನೆನ್ಪಿಡ್ಲಿಕ್ಕೆ ನಿಮಗೆ ಸುಲಭ ಆಗುತ್ತೆ. ಭಾರತದ ಪ್ರಜೆ ಆಗಿರ್ಬೇಕು ಅವರು. ಆನಂತರ ಅವರಿಗೆ ಕನಿಷ್ಠ 25 ವರ್ಷ ವಯಸ್ಸಾಗಿರ್ಬೇಕು ಅಂತಕ್ಕಂಥದ್ದು. ಸರ್ಕಾರದ ಯಾವುದೇ ಹುದ್ದೆಯಲ್ಲಿ ಇರಬಾರದು, ಯಾವುದೇ ಗೌರ್ಮೆಂಟ್ ಉದ್ಯೋಗ ಮಾಡಬಾರದು. ಮಾನಸಿಕ ಸ್ವಾಸ್ಥ್ಯ ಕಳೆದುಕೊಂಡಿರಬಾರದು ಅಂತಕ್ಕಂಥದ್ದು. ಮಾನಸಿಕವಾಗಿ ಉತ್ತಮವಾಗಿರ್ಬೇಕು, ಮೆಂಟಲ್ ಆಗಿರ್ಬಾರ್ದು ಅಂತ ನಾವು ಹೇಳ್ತೀವಿ. ಓಕೆನಾ? ರೂಢಿಯಲ್ಲಿ ನ್ಯಾಯಾಂಗದಿಂದ ಜೈಲು ಶಿಕ್ಷೆಗೆ ಒಳಗಾಗಿರಬಾರ್ದು ಅಂತೇಳಿ. ಓಕೆ, ಆನಂತರ ಅವರು ದಿವಾಳಿಯಾಗಿರಬಾರ್ದು. ಆನಂತರ ಸಂಸತ್ತು ಕಾಲ ಕಾಲಕ್ಕೆ ನಿಗದಿಪಡಿಸಿರುವ ಅರ್ಹತೆ ಪಡೆದಿರಬೇಕು ಅಂತಕ್ಕಂಥದ್ದು ನೋಡ್ತೇವೆ. ಈಗ ಮುಂದೆ ನೋಡ್ತಾ ಹೋಗೋಣ. ನೋಡಿ, ಮೂರನೇದು, ಸಂವಿಧಾನ ತಿದ್ದುಪಡಿ ಮಾಡುವ ಅಧಿಕಾರ ಯಾರಿಗಿದೆ? ಯಾರಿಗಿದೆ ಅನ್ನೋದಕ್ಕೆ ಉತ್ತರ, ಸಂಸತ್ತಿಗೆ ಸಂವಿಧಾನ ತಿದ್ದುಪಡಿ ಮಾಡುವ ಅಧಿಕಾರವಿದೆ, ಸಂಸತ್ತಿಗೆ ಮಾತ್ರ ಇರ್ತದೆ ಇದು. ಓಕೆ, ನಾಲ್ಕನೇ ನೋಡಿ, ಪ್ರಧಾನ ಮಂತ್ರಿಯವರ ಮಹತ್ವವೇನು ಅಂತ ಕೇಳಿದ್ರೆ ಉತ್ತರ, ಪ್ರಧಾನ ಮಂತ್ರಿಯವರ ಮಹತ್ವಗಳೆಂದ್ರೆ ಒಂದನೇದು, ಲೋಕಸಭೆಯ ನಾಯಕರಾಗಿರ್ತಾರೆ ಅವರು. ಓಕೆನಾ? ಎರಡನೇದು, ಖಾತೆಗಳ ಹಂಚಿಕೆಯ ಅಧಿಕಾರ ಇವರಿಗಿರ್ತದೆ ಪ್ರಧಾನಮಂತ್ರಿಗಳಿಗೆ. ಮೂರನೇದು, ಸರ್ಕಾರದ ಮುಖ್ಯಸ್ಥರಾಗಿರ್ತಾರೆ ಇವರು. ನಾಲ್ಕನೇದು, ಸಚಿವ ಸಂಪುಟ ಪುನರ್ರಚನೆಯ ಅಧಿಕಾರ ಇವರಿಗಿದೆ ಅಂತಕ್ಕಂಥದ್ದು. ವಿವಿಧ ಇಲಾಖೆಗಳಿಗೆ ಸಚಿವರನ್ನು ನೇಮಕ ಮಾಡುವಂತೆ ರಾಷ್ಟ್ರಪತಿಯವರು ಶಿಫಾರಸು ಮಾಡುತ್ತಾರೆ ಅಂತಕ್ಕಂಥದ್ದು. ಇನ್ನೊಂದು ಪಾಯಿಂಟ್ ನೋಡಿ, ಸಚಿವರನ್ನು ಪದಚ್ಯುತಿಗೊಳಿಸುವಂತೆ ರಾಷ್ಟ್ರಪತಿಯವರಿಗೆ ಶಿಫಾರಸು ಮಾಡುತ್ತಾರೆ ಇವರು. ಯಾರು? ಪ್ರಧಾನಮಂತ್ರಿಗಳು ಅಂತಕ್ಕಂಥದ್ದು. ಓಕೆ, ಐದನೇ ನೋಡಿ, ಕೇಂದ್ರ ಮಂತ್ರಿಮಂಡಲ ಹೇಗೆ ರಚನೆಯಾಗುತ್ತದೆ ಅಂತ ನೋಡಿದಾಗ ಉತ್ತರ, ಕೇಂದ್ರ ಮಂತ್ರಿಮಂಡಲ ಹೇಗೆ ರಚನೆ ಆಗುತ್ತದೆ ಅಂದ್ರೆ ರಾಷ್ಟ್ರಪತಿಯವರು ಚುನಾವಣೆಯಲ್ಲಿ ಬಹುಮತ ಪಡೆದ ಪಕ್ಷದ ನಾಯಕರನ್ನು ಸರ್ಕಾರ ರಚಿಸುವಂತೆ ಆಹ್ವಾನಿಸಿ ಅವರನ್ನು ಪ್ರಧಾನಮಂತ್ರಿಯಾಗಿ ನೇಮಕ ಮಾಡುತ್ತಾರೆ ಅಂತಕ್ಕಂಥದ್ದು. ಇದು ಪಾಯಿಂಟ್ ಇಲ್ಲಿ ತಪ್ಪಾಗಿ ಆದ ಕಾರಣ ಒಂದ್ ಲೈನ್ ಹೇಳಿದ್ದೀನಿ, ಗಜಿಬಿಜಿ ಗಜಿಬಿಜಿ ಮಾಡಬಾರ್ದು. ನೀವು ಕೂಡ ಮಿಸ್ಟೇಕ್ ಆದ್ರೆ ಒಂದ್ ಲೈನ್ ಹೇಳಿ ಸಾಕು. ಓಕೆ, ಗಜಿಬಿಜಿ ಮಾಡಿದ್ರೆ ಚೆನ್ನಾಗಿ ಕಾಣಲ್ಲ ಮಕ್ಕಳೇ. ಓಕೆ, ಅನಂತರ ಪ್ರಧಾನಮಂತ್ರಿಯವರ ಸಲಹೆಯ ಮೇರೆಗೆ ಉಳಿದ ಸಚಿವರ ನೇಮಕ ಮಾಡುತ್ತಾರೆ ಅಂತಕ್ಕಂಥದ್ದು. ಅನಂತರ ಕೊನೆಯ ಪಾಯಿಂಟ್ ನೋಡಿ, ಪ್ರಧಾನಿ ಮತ್ತು ಸಚಿವರು ಸೇರಿ ಕೇಂದ್ರ ಮಂತ್ರಿಮಂಡಲ ಅಂದ್ರೆ ಮಂತ್ರಿಮಂಡಲ ಅಂದ್ರೆ ಕ್ಯಾಬಿನೆಟ್ ಅಂತಕ್ಕಂಥದ್ದು, ಕ್ಯಾಬಿನೆಟ್ ಅಂತಕ್ಕಂಥದ್ದು ರಚನೆಯಾಗುತ್ತದೆ ಅಂತಕ್ಕಂಥ ನೋಡ್ತೇವೆ. ಓಕೆನಾ?
ಹಾಗಾದ್ರೆ ಈ ಒಂದು ಮಾಹಿತಿ ಅಂತಕ್ಕಂಥದ್ದು, ಈ ಒಂದು ವಿಡಿಯೋ ಅಂತಕ್ಕಂಥದ್ದು ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ಮೋಸಗುತ್ತೆ. ಇನ್ನೊಬ್ರಿಗೂ ಶೇರ್ ಮಾಡಿ, ಇನ್ನೊಬ್ರಿಗೆ ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ವಿಷಯದಿಂದ ಭೇಟಾಗೋಣ. ಅದಕ್ಕಿಂತ ಮುಂಚೆ ನೀವು 7ನೇ ತರಗತಿ ಸಂಬಂಧಪಟ್ಟಿರ್ತಕ್ಕಂತಹ ಯಾವೊಂದು ಅಧ್ಯಯನದ ವಿಡಿಯೋ ಬೇಕಂತೇಳಿ ಕಾನ್ಸ್ಟ್ಲಿ ಕಾಮೆಂಟ್ ಮಾಡಿ. ಆ ಒಂದು ವಿಡಿಯೋ ನಾನು ಪ್ರಯತ್ನ ಪಡ್ತೇನೆ. ಹಾಗಾದ್ರೆ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತೇನೆ. Thank you, thank for watching, bye.